Hi hello friends, welcome back to another vlog. ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ಈ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಯಾರಾದರೂ ನೋಡದೇ ಇದ್ದರೆ ಹೋಗಿ ನೋಡ್ಕೊಂಬನ್ನಿ. ಮತ್ತು ಈ ವ್ಲಾಗೂ ಅದಕ್ಕೇ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಇನ್ನು ಈ ಹಿಂದೆ ನೋಡ್ದ ಹಾಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಯಾವ ಥರ ಎಲ್ಲ ಮಾಡಿದೆ, ಏನು ಹೇಗೆ ಅಂತ ನೋಡೇ ಇರ್ತೀರ. ಅದೇ ಹೇಳ್ದಲ್ವ, ನೋಡದೇ ಇರೋವರು ಹೋಗಿ ನೋಡ್ಕೊಂಬನ್ನಿ. ಇನ್ನು ಆ ಕಡೆ ಬಟ್ಟೆ ಕೆಲಸ, ಪಾರ್ಲರ್ ಕೆಲಸ ಎಲ್ಲನೂ ಮಾಡಿ, ಈ ಕಡೆ ಸಾಲದಕ್ಕೆ ಕೋಳಿ ಬೇರೆ ಇಟ್ಕೊಂಡಿದ್ದೀನಿ, ಇದು ಮಾಡಿ, ಮತ್ತು ಮಕ್ಕಳು ಇರ್ತಾರೆ, ಅವ್ರಿಗೇನಾದರೂ ಮಾಡಿ, ಉಫ್, ನನಗೆ ಬೇಡ, ತುಂಬಾ ಒಂಥರ ಅಂತ ಹೇಳಿ ಅನಿಸ್ಬಿಡತ್ತೆ. ಅದೇ ನನ್ನ ಫೀಲಿಂಗ್ ಏನು ಹೇಗೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು 10 ಓ ಕ್ಲಾಕ್ ಆ ಥರ ಆಗ್ತಾಯಿದೆ. ಇನ್ನೇನು ಮನೆ ಕೆಲಸ ಎಲ್ಲ ಆಯಿತು. ಇನ್ನು ಬೆಳಗ್ಗೆಯಿಂದ ಕೆಲವೊಂದು ಬ್ಲೌಸ್ ಸ್ಟಿಚ್ ಮಾಡಿದೆ ಅಲ್ವಾ, ಮತ್ತು ಐಬ್ರೋಗೆ ಅದಕ್ಕೂ ಇದಕ್ಕೂ ಬರ್ತಾಯಿದ್ರು. ನೋಡಿ, ಅದು ಬೇರೆ, ಇದು ಸ್ಮೂತ್ ಕ್ಲಾತ್ ಬೇರೆ ಅಲ್ವಾ, ಇವು ಇದನ್ನು ಅಡ್ಜಸ್ಟ್ ಮಾಡಿ, ಕರೆಂಟ್ ಬೇರೆ ಸ್ವಲ್ಪ ಹೊತ್ತು ಹೋಗಿ ಬಂದು ಹೋಗಿ ಬಂದು ಎಲ್ಲ ಮಾಡ್ತಾಯಿತ್ತು. ಸರಿ ಅಂತ ಹೇಳ್ಬಿಟ್ಟು ನೋಡಿ ಈ ಎರಡು ಬ್ಲೌಸ್ನ ಸ್ಟಿಚ್ ಮಾಡಿದೆ. ಹಾಗೆ ಉಕ್ಸ್ ಹಾಕಿ ಎರಡು ಸ್ಯಾರಿಗೆ ಪಾಲ್ಸ್ ಹಾಕಿ ಎಲ್ಲನೂ ಆಗಿದೆ. ಇನ್ನೊಂದು ಇದೆ ಇದ್ರ ಜೊತೆದು, ಇದು ಒಬ್ಬರದಂತೆ, ಇವೆರಡೂ ಒಬ್ಬರದು, ಇನ್ನೊಂದು ಒಬ್ಬರದು. ಅದು ಇವಾಗ ಸ್ಟಿಚ್ ಮಾಡಬೇಕು. ಅದೂ ಆಲ್ಮೋಸ್ಟ್ ಸ್ಟಿಚ್ ಮಾಡ್ತಾಯಿದ್ದೆ. ಸರಿ, ಇನ್ನು 6:30 7 ಆ ಥರ ಆಗ್ತಾಯಿತ್ತಾ. ಸರಿ, ಇನ್ನು ಮೇಲೆ ಹೋಗಿ ಇನ್ನು ಅಡುಗೆ ಕೆಲಸನೂ ಮಾಡ್ಕೋಬೇಕಲ್ವ, ಇದೊಂದನ್ನೇ ಅಂದರೆ ನನಗಿನ್ನು ಅದು ಒಂದಿದೆ, ಅಡುಗೆ ಕೆಲಸ, ಈ ಕಡೆ ಮನೆ ಕೆಲಸ. ಒಂದೊಂದು ಟೈಮಿಗೆ ನನಗಿದೆಲ್ಲ ಬೇಕಾ ಅಂತ ಅನಿಸ್ಬಿಡತ್ತೆ ಫ್ರೆಂಡ್ಸು. ಎಲ್ಲನೂ ಇದು ಮಾಡೋಷ್ಟ್ರೊಳಗಡೆ ಇನ್ನೇನು ಮಾಡೋದು, ಆ ಕಡೆ ಅವು ಬಿಡೋಕ್ಕಿಲ್ಲ, ಈ ಕಡೆ ಇದು ಬಿಡೋಕ್ಕಿಲ್ಲ, ಆ ಥರ ಆಗೋಗಿದೆ. ಅಲ್ಲಿಗೂ ಇವತ್ತೂ ಕೆಲವ್ರು ಎತ್ಕೊಂಬಂದಿದ್ರು, ನನಗೆ ಆಗಲ್ಲ ಅಂತ ಹೇಳಿ ಕಳಿಸ್ಬಿಟ್ಟೆ. ನೋಡಿ, ಇದು ಬಂದ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಹಾಫ್ ಸ್ಲೀವ್ಸ್ ಬಫು ಸ್ಯಾರಿ ಬಂದ್ಬಿಟ್ಟು ಈ ಥರ ಇದೆ. ನೋಡಿ, ಇದು ಬಂದ್ಬಿಟ್ಟು ಟ್ಯಾಗ್ಸು ಈ ಥರ ಸ್ಟಿಚ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಬ್ಲೌಸು ಬಂದ್ಬಿಟ್ಟು ಇದು, ಇದಕ್ಕೆ ವಿ ನೆಕ್ಕು ಬಫ್ ಇಟ್ಟಿದ್ದೀನಿ. ಹಾಗೆ ಒಂದು ಪರ್ಲ್ ಇಟ್ಟಿದ್ರೆ ಸರಿ ಹೋಗ್ತೈತೇನೋ, ನಾನು ಬೀಡ್ಸ್ ಇಟ್ಬಿಟ್ಟೆ ಗೋಲ್ಡ್ ಕಲರ್ದು. ಇದು ಈ ಥರ ಇದರಲ್ಲಿ ಬಫ್ ಇಟ್ಟಿದ್ದೀನಿ ನೋಡಿ. ಫ್ರಂಟ್ ಈ ಥರ ಇದೆ, ಬ್ಯಾಕು ಬಂದ್ಬಿಟ್ಟು ಈ ಥರ ಫಾಟ್ ನಕ್ಕು, ಹಾಗೆ ಇದಕ್ಕೆ ಟ್ಯಾಗ್ಸ್ ಬಂದ್ಬಿಟ್ಟು ಈ ಥರ ಆಗಿದೆ. ಇನ್ನು ಇವುಗಳಿಗೆ ಎಲ್ಲನೂ ಪಾಲ್ಸ್ ಎಲ್ಲ ಹೊಲ್ದ್ಬಿಟ್ಟಿದ್ದೀನಿ ಸ್ಯಾರಿಗೆ ಎಲ್ಲನೂ, ಎರಡು ಸ್ಯಾರಿಗಳಿಗೆ. ಇನ್ನು ಇದು ಉಕ್ಸೂ ಹಾಕಿ ಇಟ್ಬಿಟ್ಟಿದ್ದೀನಿ. ಇನ್ನು ಬೆಳಗ್ಗೆಗೆ ಬರ್ತಾರಂತೆ, ಅವ್ರಿಗೆ ಕೊಡಬೇಕು. ಇನ್ನು ಇವಾಗ್ಲೂ ಕೆಲವೊಂದು ಬ್ಲೌಸಸ್ ಎಲ್ಲ ಇದ್ದಾವೆ, ಯಾವಾಗ ಹೊಲಿಯೋದು ಏನೋ ಗೊತ್ತಿಲ್ಲ, ಆದಷ್ಟು ಹೊಲಿತೀನಿ ಫ್ರೆಂಡ್ಸು. ಈ ಒಂದೊಂದ್ಸಲಿ ಒಂಥರ ಅನ್ಸ್ಬಿಡುತ್ತೆ, ಏನು ಮಾಡೋದು, ಎಲ್ಲ ಕೆಲಸ ಒಬ್ಬರೇ ಮಾಡಬೇಕಲ್ಲ, ಒಂಥರ ಸ್ಟ್ರೈನ್ ಆಗಿಬಿಡುತ್ತೆ. ನೋಡಿ ಐಬ್ರೋ ಕೂಡ ಮಾಡ್ಕೋಬೇಕು. ಅದು ಎಲ್ಲ ಯಾವಾಗ ಇನ್ನು ನಾಳೆಲ್ಲ ನಾಳೆದ್ದೇ ಹಬ್ಬ ಇರೋದು. ಎಲ್ಲನೂ ನೋಡಿ ಇವಾಗ ಹೋಗಿ ಸೊಪ್ಪಿನ ಸಾಂಬಾರು ಮಾಡಿದೆ, ಹಾಗೆ ಮುದ್ದೆ ರೈಸು ಮಾಡಿದೆ. ಅದು ಮತ್ತು ಅದನ್ನೆಲ್ಲನೂ ಸ್ಟವ್ ಮೇಲೆ ಎಲ್ಲ ಇಟ್ಟಿದ್ದಾದಮೇಲೆ ಹಾಗೆ ಪಾತ್ರೆ ಎಲ್ಲನೂ ವಾಶ್ ಮಾಡಿಕೊಂಡು, ಇನ್ನು ಹಾಲು ತಂದಿರ್ತಾರಲ್ಲ ಅದನ್ನು ಕಾಯಿಸಿ ಅದಕ್ಕೆ ಉಪ್ಪು ಹಾಕಿ ನಾವು ಅವ್ರಿಗೆಲ್ಲ ಇಟ್ಟು ಎಲ್ಲ ತೊಳೆದು ಇಷ್ಟೊತ್ತಿಗೆ ಬಂದೆ. ಹೋದಾಗಿಂದ ಕೂತ್ಕೊಂಡಿದ್ದೆ, ಎಲ್ಲ ಕಾಲೆಲ್ಲ ನೋವ್ತಾ ಇದೆ. ಅಲ್ಲೇ ಆ ಥರ ಕೆಲಸ ಎಲ್ಲ ಆಗಿ ಮೈಯೆಲ್ಲ ಇದಾಗೋಗಿರತ್ತಲ್ವ, ಮತ್ತು ಇಲ್ಲಿ ಬಂದು ಕೆಲಸ ಮಾಡೋಕ್ಕೆ ಅಂದರೆ ಸ್ವಲ್ಪ ತುಂಬಾ ಕಷ್ಟ ಅನಿಸುತ್ತೆ. ಒಂದೊಂದ್ಸಲ ಅದೇ ಕಡಿಮೆ ಮಾಡ್ಕೋಬೇಕು ಬಟ್ಟೆ ಸ್ಟಿಚ್ ಮಾಡೋದು, ಎಷ್ಟಾದರೆ ಅಷ್ಟು ಅಂತ ಅನಿಸುತ್ತೆ. ಇನ್ನೇನು ಮಾಡೋದು, ಬರ್ತವೆ. ಇನ್ನು ನಮಗೂ ನಮ್ಮ ಇದಕ್ಕೆ ತಕ್ಕಂತೆ ನಾವು ಇದು ಮಾಡಬೇಕು. ಆ ಕಡೆ ಅದು ಆಗ್ತಾಯಿಲ್ಲ, ಈ ಕಡೆ ಇದಾಗ್ತಾಯಿಲ್ಲ, ಆ ಥರ ಆಗಿಬಿಟ್ಟಿದೆ ಫ್ರೆಂಡ್ಸ್. ಇವಾಗ ಇನ್ನೇನು 10:30 ಆ ಥರ ಆಗಿದೆ. ಬೆಳಗ್ಗೆಯಿಂದ ನೋಡಿದ್ರಲ್ಲ ಯಾವ ಥರ ಎಲ್ಲ ಆಯಿತು ಏನು ಹೇಗೆ ಅಂತ ಹೇಳ್ಬಿಟ್ಟು ಎರಡೇ ಎರಡು ಬ್ಲೌಸ್ ಹೊಲ್ದಿದ್ದೀನಿ. ಟೈಮೇ ಆಗ್ತಾಯಿಲ್ಲ. ಕೆಲವೊಬ್ಬರು ಐಬ್ರೋಗೆ ಬರ್ತಾರೆ, ಕೆಲವೊಬ್ಬರು ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿರ್ತಾರೆ. ಈ ಕರೆಂಟ್ ಬೇರೆ ಹೋಗಿ ಬರ್ತಾಯಿದ್ದಿದ್ದು, ಇನ್ನು ಕೋಳಿ ಕಡೆ ನೋಡಿಕೊಂಡು ಮತ್ತು ಇನ್ನು ಅವರು ಮಕ್ಕಳೇನಾದರೂ ಇದು ಮಾಡಿದ್ರೆ ಅಲ್ಲಿಗೆ ಹೋಗ್ಕೊಂಡು ನನಗೆ ಅದೇನು ವಿಡಿಯೋಗಳಲ್ಲಿ ತೋರಿಸಲ್ಲ, ಒಬ್ಬ ಇವ್ರಿಗೆ 10 ಕೈಗಳು, ಆ ಕೆಲಸ ಈ ಕೆಲಸ ಇದು ಅದು ಅದು ಅಂತ ಹೇಳ್ಬಿಟ್ಟು ಆ ಥರ ಆಗೋಗ್ತೈತೆ. ಇನ್ನು ಸ್ಟಿಚ್ ಮಾಡಬೇಕು ಫ್ರೆಂಡ್ಸ್. ಇನ್ನು ಇವತ್ತೂ ಒಬ್ಬರು ಬಂದು ಕೊಟ್ಟರು, ಅವ್ರಿಗೆ ಆಗಲ್ಲ ಅಂತ ಹೇಳಿದ್ರು ಮತ್ತೆ ಅವರು ಇದು ಮಾಡಿಕೊಂಡು ಅದೂ ಅಷ್ಟೇ ಇದೆ. ಬೆಳಗ್ಗೆಗೆ ಬೇಕಂತೆ, ನಾಳೆ ಬರ್ತ್ಡೇ ಅಂತ ಹೇಳ್ಬಿಟ್ಟು ಅದು ಒಂದು ಈ ಥರ ಎಲ್ಲ ಇದ್ದಾವೆ. ಕೆಲವೊಂದು ಎಷ್ಟಾಗತ್ತೆ ಏನು ಅಂತ ತೋರಿಸ್ತೀನಿ, ಎಷ್ಟಾದರೆ ಅಷ್ಟು ಸ್ಟಿಚ್ ಮಾಡ್ತೀನಿ. ನೈಟೆಲ್ಲ 2 o'clock ಆ ಥರ ಆಗೋಯ್ತಲ್ವ, ಇವುಗಳನ್ನೆಲ್ಲ ಕಟ್ ಮಾಡಿಕೊಂಡು ಹಾಗೆ ಹೀಗೆ ಅಂತ ಹೇಳಿಬಿಟ್ಟು 2 o'clock ಆಗೋಯ್ತಾ. ಇವಾಗ ನೋಡಿ ಇಷ್ಟೊತ್ತಿಗೆಲ್ಲ ಕಣ್ಣು ಒಂಥರ ನಿದ್ದೆಗೆ ಆಗ್ತಾ ಇದ್ದಂಗೆ ಬರ್ತಾಯಿದೆ. ಅದಕ್ಕೋಸ್ಕರನೇ ಎಷ್ಟಾದರೆ ಅಷ್ಟು ಸ್ಟಿಚ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡು ಸ್ವಲ್ಪ ಬೇಗ ಎದ್ದು ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನೆಲ್ಲ ಆಗತ್ತೆ ಏನು ಅಂತ ಹೇಳಿಬಿಟ್ಟು. ಯಾವುದು ನಾವು ಅಂದ್ಕೊಂಡಿರೋ ಥರ ಆಗೋದಿಲ್ಲಲ್ಲ, ಯಾವ ಥರ ಆಗುತ್ತೆ ಆ ಥರ ನಾವು ಹೋಗ್ಬೇಕಾಗತ್ತೆ ಅಷ್ಟೇ. ಬೇರೆಯವ್ರ ವಿಷಯ ಏನೋ ಗೊತ್ತಿಲ್ಲ, ನನ್ನ ವಿಷಯದಲ್ಲಿ ಮಾತ್ರ ಅಷ್ಟೇ. ಬನ್ನಿ ಫ್ರೆಂಡ್ಸ್, ಇನ್ನು ಸ್ಟಿಚ್ ಮಾಡೋಣ.
ಇನ್ನು ಕೆಲವೊಬ್ಬರು ಬಟ್ಟೆ ಎತ್ಕೊಂಡು ಹೋಗೋಕ್ಕೆ ಕೆಲವೊಬ್ಬರು ಬಂದಿದ್ದರು, ಇನ್ನು ಕೆಲವೊಬ್ಬರು ಕೊಡೋಕ್ಕೆ ಅಂತ ಹೇಳಿ ಬಂದಿದ್ದರು, ಕೆಲವೊಬ್ಬರು ಐಬ್ರೋಗೆ ಬಂದಿದ್ದರು. ಸದ್ಯ ಫೇಶಿಯಲ್ಗೆ ಯಾರು ಬರದೇ ಇದ್ದರೆ ಸಾಕು. ಅಂದರೆ ಟೈಮ್ ಹಿಡಿಯುತ್ತಲ್ಲ ಫ್ರೆಂಡ್ಸ್, ಅಲ್ಲೇ 1 ಅವರ್ ಆ ಥರ ಆಗೋಗುತ್ತೆ. ಅಲ್ಲಿ 1 ಅವರ್ ಇರೋಷ್ಟರೊಳಗೆ ನಾನು ಇಲ್ಲೊಂದು ಬ್ಲೌಸ್ ಸ್ಟಿಚ್ ಮಾಡ್ಬೋದು, ಆ ಥರ ಎಲ್ಲ ಯೋಚನೆಗಳು. ಅಂದರೆ ನಮ್ಮ ಕಡೆ ಇದಕ್ಕಿಂತೂ ಗಂಗಮ್ಮ ಜಾತ್ರೆ ಇದೆ, ಆ ಹಬ್ಬಕ್ಕೆ ಜಾಸ್ತಿ ಚೆನ್ನಾಗಿ ಇದು ಮಾಡ್ತಾರೆ ಆ ಥರ. ಹಾಗೆ ಒಂದು ಲೋಟ ಕಾಫಿನೂ ತೊಗೊಂಬಂದೆ ಕುಡಿಯೋಣ ಅಂತ ಹೇಳ್ಬಿಟ್ಟು. ಬನ್ನಿ ಇನ್ನು ಇದನ್ನು ಸ್ಟಿಚ್ ಮಾಡೋಣ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಟೈಮ್ ಬಂದ್ಬಿಟ್ಟು 11:10 ಆ ಥರ ಆಗಿದೆ. ನಿಮಗೆ 10 ಓ ಕ್ಲಾಕಲ್ಲಿ ತೋರಿಸ್ದೆ ಅಲ್ವಾ, ವಿಡಿಯೋ ಮಾಡಿದೆ ಅಲ್ವಾ ಆ ಬ್ಲೌಸಸ್ನ ಎಲ್ಲನೂ. ಇವಾಗ ಬಂದ್ಬಿಟ್ಟು ನೋಡಿ ಈ ಬ್ಲೌಸ್ ನಾನು ಸ್ಟಿಚ್ ಮಾಡಿದ್ದೀನಿ. ಇದು ಅಷ್ಟೇ ಹಾಫ್ ಸ್ಲೀವ್ಸ್ ಬಫ್ ಇದು ಇಟ್ಟಿರೋದು. ಮತ್ತು ಬ್ಯಾಕು ಅಷ್ಟೇ ಪಾಟ್ ನೆಕ್ಕು. ಇದೇ ಇಷ್ಟಪಡ್ತಾರೆ ತುಂಬ ಜನ, ಅದಕ್ಕೋಸ್ಕರ ಇದನ್ನೇ ಇಡೋದು ಫ್ಯಾನ್ಸಿಯಾಗಿ ಅಂತ ಹೇಳ್ಬಿಟ್ಟು. ನೋಡಿ ಇದು ಫ್ಲವರ್ಸ್ ಥರ ಈ ಥರ ಟ್ಯಾಗ್ಸು ಈ ಥರ ಇಟ್ಟಿದ್ದೀನಿ. ಆಯಿತು, ಒಬ್ರದ್ದಾಯಿತು. ಇದಕ್ಕೆ ಉಕ್ಸಾಕಿ ಸ್ಯಾರಿಗೆ ಇದು ಹಾಕಿ ಸ್ಯಾರಿಗೆ ಫಾಲ್ಸ್ ಏನು ಸ್ಟಿಚ್ ಮಾಡೋಷ್ಟಿಲ್ಲ, ಇದು ಮಾತ್ರನೇ ಸ್ಟಿಚ್ ಮಾಡಬೇಕಾಗಿರೋದು, ಹೆಡ್ಜಸ್ ಮಾತ್ರ. ಒಂದು ನೈಟಿ ಏನೋ ಕೊಟ್ಟಿದ್ದಾರೆ, ಅದನ್ನು ಸ್ಟಿಚ್ ಮಾಡಿಬಿಟ್ರೆ ಅವ್ರದ್ದು ಆಗೋಗುತ್ತೆ. ಅಂದರೆ ಇಲ್ಲೇ ನನ್ನ ಮಗ ಇದ್ದಾನೆ, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ರೆ ಏನೇನೋ ಮಾತಾಡ್ತಾಯಿದ್ದಾನೆ, ಅದಕ್ಕೆ ನಗ್ತಾಯಿದ್ದೀನಿ ಅಷ್ಟೇ. ನೋಡಿ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ 11:11 ಆ ಥರ ಆಗಿದೆ. ಅಯ್ಯೋ ಅಯ್ಯೋ ಕಾಣಿಸ್ತಾ ಇಲ್ವೇ? 11:10ರಲ್ಲಿ ನಾನು ಆನ್ ಮಾಡಿದೆ, ಇವಾಗ 1 ಮಿನಿಟ್ ಆಗೋಯ್ತು ಆವಾಗಲೇ. ಇದನ್ನು ನಾನು ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಅದೇ ಅವ್ರದ್ದು ಒಂದು ಬೆಳಿಗ್ಗೆನೇ ಬರ್ತೀವಿ, ಆದರೆ ನಾಳೆ ಬರ್ತ್ಡೇ ಅಂತ ಹೇಳ್ಬಿಟ್ಟು ನೋಡಿ 11:10 ಆ ಥರ ಆಗಿದೆ. ಅಯ್ಯೋ ನೋಡಿ 15 ಐತೆ ಆಗೋಗೈತೆ ಎಲ್ಲಾರು 2 ಅಲ್ಲ 15. ಅಯ್ಯೋ ಇಂದ ಒಂದಾಯಿತು ಫ್ರೆಂಡ್ಸ್. ಇನ್ನು ಅದು ಉಗ್ಸಾಕೆ ಇನ್ನು ಬೆಳಿಗ್ಗೆ 9 ಓ ಕ್ಲಾಕ್ಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಅಷ್ಟೊತ್ತಿಗೆಲ್ಲ ಎದ್ದರೆ ಆಗತ್ತೆ ಅಂತ ಹೇಳ್ಬಿಟ್ಟು ಅಂದರೆ ಇವಾಗ ಉಗ್ಸಾಕ್ತೀನ ಇಲ್ವ ನೋಡಬೇಕು. ಮತ್ತು ಇದನ್ನು ಸ್ಟಿಚಿಂಗ್ಗೆ ಅಂತೇಳಿ ಕೊಟ್ಟಿದ್ದಾರೆ, ಇದನ್ನು ಅಷ್ಟೇ ಸ್ಟಿಚ್ ಮಾಡಿಬಿಡ್ತೀನಿ ಒಂದು ನೈಟಿ ಅವ್ರದ್ದೇನೆ. ಮತ್ತು ಇಲ್ಲಿ ಏನೋ ಹೋಗಿದೆಯಾ ಉದ್ದ ಅಂತ ಹೇಳಿದ್ರೆ ಗೊತ್ತಿಲ್ಲ.
ಇದು ಲೂಸು ಅಂತ ಹೇಳಿದರು, ನೋಡೋಣ. ಇದು ಟೈಟ್ ಮಾಡಿ ಇಟ್ಟಿರ್ತೀನಿ, ಮತ್ತು ಬೆಳಗ್ಗೆ ಬಂದರೆ ಒಂದು ಸ್ಟಿಚ್ ಹಾಕ್ಕೊಟ್ರೆ ಹೋಗುತ್ತೆ. ಕೆಲವೊಂದೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ ಅಲ್ವಾ, ಅದನ್ನು ಸ್ಟಿಚ್ ಮಾಡ್ತೀನಾ ಇಲ್ಲ ಇನ್ನೊಂದೂ ಇದು ಬೇಕೇ ಬೇಕು. 7ಗೆಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ, 7, 8ಗೆಲ್ಲನೂ. ಇವತ್ತು ಕೊಟ್ಟಿದ್ದು ಅದೂ ಮಧ್ಯಾಹ್ನ ಬಂದು. ನಾಳೆ ಬರ್ತ್ಡೇ ಇದೆ, ನಂಗೆ ಹಬ್ಬಕ್ಕಲ್ಲ ನಾಳೆನೇ ಬೇಕು ಅಂತ ಅಂದರು. ಸರಿ, ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡಿಬಿಡೋಣ, ಮತ್ತು ಮಲ್ಕೊಳ್ಳೋಣ. ಹಾಯ್ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು 1 o'clock ಆ ಥರ ಆಗ್ತಾಯಿದೆ. ಇನ್ನೊಂದು ಬ್ಲೌಸ್ನ ಸ್ಟಿಚ್ ಮಾಡಿದೆ. ಸ್ಟಿಚ್ ಮಾಡಿ ಮತ್ತು ಇನ್ನೊಂದು ಬ್ಲೌಸ್ನ ಕಟ್ ಮಾಡಿಕೊಂಡು ಬಂದೆ. ಇದು ಇವತ್ತು ಕೊಟ್ಟಿದ್ದಂಥದ್ದು, ನಾಳೆ ಬರ್ತ್ಡೇ ಇದೆ ಅಂತ ಹೇಳ್ಬಿಟ್ಟು ಬೇಕು ಅಂತ. ಮತ್ತು ಇದು ಈ ಥರ ನೋಡಿ, ಇದ್ರ ಜೊತೆದು ಇನ್ನೂ ಒಂದಿದೆ, ಇದಾಗೋಗಲಿ ಮತ್ತು ಅದನ್ನು ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಮಾತ್ರ ಸ್ಟಿಚ್ ಮಾಡಿದೆ. ಈ ಥರ ಡೈಮಂಡ್ ನೆಕ್ ಕೊಟ್ಟಿದ್ದೀನಿ. ಹಾಗೆ ಇದಕ್ಕೆ ಈ ಥರ ಟ್ಯಾಕ್ಸು ಎಲ್ಲನೂ ಇದು ಒಂದು ಆಯಿತು. ಇವಾಗ ಇದನ್ನು ಸ್ಟಿಚ್ ಮಾಡಿಬಿಡ್ತೀನಿ. ಮತ್ತು ಮಲ್ಕೊಳ್ಳೋದ ಇನ್ನೂ ಯಾವುದಾದ್ರೂ ಬಟ್ಟೆ ಸ್ಟಿಚ್ ಮಾಡೋದ ಏನು ಅಂತ ಹೇಳಿ ತೋರಿಸ್ತೀನಿ. ಇವಾಗ 1 o'clock ಆ ಥರ ಆಗಿದೆ. ಇಲ್ಲಿ ಇದು ಈ ಇದಕ್ಕೆ ಬಂದ್ಬಿಟ್ಟು ಇಲ್ಲಿ ಬಫ್ ಇಡಬೇಕು ಅಂತ ಹೇಳಿದ್ದಾರೆ. ಅದು 1 ಮೀಟರ್ ಏನೋ ಇದೆ, ಆದರೆ ಅವರು ಸ್ವಲ್ಪ ದಪ್ಪ, ಅದು ಸರಿಯಾಗಿ ಸಾಲ್ತಾ ಇಲ್ಲ. ಏನು ಮಾಡೋದು, ಅದನ್ನು ಅಡ್ಜಸ್ಟ್ ಮಾಡಬೇಕು. ಬನ್ನಿ, ಇದು ಅವರು ನಾಳೆನೇ ಬೇಕು ಅಂದಿದ್ದಾರಲ್ಲ, ಅದಕ್ಕೋಸ್ಕರ ನನಗೆ ಕಣ್ಣು ಎಳೀತಾ ಇದೆ. ಇಷ್ಟೊತ್ತು ನನ್ನ ಚಿಕ್ಕ ಮಗ ಇದ್ದ, ಅವನು ಹೋಗಿ ಇಲ್ಲೇ ಮಲ್ಕೊಂಡಿದ್ದಾನೆ ಕೆಳಗಡೆ ಮನೆಯಲ್ಲೇ. ಮತ್ತು ಇನ್ನು ನಮ್ಮವರು ಆಚೆ ಇನ್ನು ಸೆಕೆ ಬೇಸಿಗೆ ಕಾಲ ಸ್ಟಾರ್ಟ್ ಆಯ್ತಲ್ಲ, ಇನ್ನು ಅವರು ಆಚೆ ಸ್ವಲ್ಪ ಹೊತ್ತು ಒಳಗಡೆ ಸ್ವಲ್ಪ ಹೊತ್ತು ಆ ಥರ ಮಲ್ಕೊಂಡಿರ್ತಾರೆ. ಇನ್ನು ನನ್ನ ದೊಡ್ಡ ಮಗನೂ ಇಲ್ಲೇ ಕೆಳಗಡೆನೇ ಮಲ್ಕೊಂಡಿದ್ದಾನೆ. ಹಾಗೆ ನಮ್ಮ ಚಿನ್ನ ಗೋಡೆ ಮೇಲೆ ಹತ್ತು ಕಾತ್ಕೊಂಡಿರೋದು ಕಾವಲು, ಆ ಥರ ಎಲ್ಲ ಆಗ್ತಾಯಿದೆ. ನಾನು ಈ ಥರ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಫ್ರೈಡೇ ನೈಟ್ ಆಗಿರುತ್ತೆ. ಇದು ಸ್ವಲ್ಪ ಜಾಯಿಂಟ್ಸ್ ಮಾಡಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ಹೇಳ್ಬಿಟ್ಟು, ಹಾಗೆ ಈ ವಿಡಿಯೋದಲ್ಲಿ ನೈಟಲ್ಲಿ ಎಲ್ಲ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಹಿಂದೆ ಹೇಳ್ದ ಹಾಗೆ ಇನ್ನು ಬೆಳಗ್ಗೆಯಿಂದ ಅಲ್ಲಿ ಕೆಲಸ ಎಲ್ಲ ಮಾಡಿರ್ತೀನಲ್ವ, ಮತ್ತು ಅವರು ಕೆಲಸಕ್ಕೆ ಹೋದಾಗಿಂದನೂ 6, 6:30ವರೆಗೂ ಪಾರ್ಲರ್ ಕೆಲಸ, ಬಟ್ಟೆ ಸ್ಟಿಚಿಂಗು, ಮತ್ತು ಕೋಳಿ ಇದ್ದಾವೆ ಅವುಗಳನ್ನ ನೋಡ್ಕೊಳ್ಳೋದು, ಗಿಡಗಳಿಗೆ ನೀರು ಹಾಕೋದು, ಈ ಥರ ಬೇಜಾನು ಕೆಲಸಗಳು ಇರ್ತವೆ. ಬಟ್ಟೆ ವಾಶ್ ಮಾಡೋದು, ಆ ಥರ ಎಲ್ಲ. ಮತ್ತು ಕಿಚನಲ್ಲೇ ಬಂದು ನಾನು ಅಡುಗೆಗೆ ಆ ಥರ ಇಟ್ಟಮೇಲೆ ಏನಾದರೂ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ಕೊತೀನಿ. ಈ ಥರ ಸ್ವಲ್ಪ ಹಬ್ಬದ ಟೈಮ್ಗಳಲ್ಲಿ ಈ ಥರ ಬಟ್ಟೆ ಸೀಸನ್ ಇರುತ್ತಲ್ವ, ಆವಾಗ ಅದು ಸ್ವಲ್ಪ ತುಂಬಾ ಕಷ್ಟ ಅಂತ ಹೇಳಿ ಅನಿಸ್ಬಿಡುತ್ತೆ. ಒಂದೊಂದು ಟೈಮು ಇದೆಲ್ಲ ನನಗೆ ಯಾಕೆ, ನನಗೆ ಈ ಥರ ಎಲ್ಲ ಬೇಕಾ ನನಗೆ ಅಂತ ಹೇಳಿ ಅಂದ್ಕೊಂಬಿಡ್ತೀನಿ. ಅಂದರೆ ಕೆಲವರೆಲ್ಲ ಹೇಳ್ತಾರೆ, ಓ ಆಯಮ್ಮನ ನನ್ನನ್ನು ನೋಡಿ, ಅಂದರೆ ನಾನು ಇರೋ ಇದರಲ್ಲಿ ನೋಡಿ, ಓ ಆಯಮ್ಮನಿಗೆ ಏನಮ್ಮ ಅವರು ಯಜಮಾನ್ರು ಕೆಲಸದಲ್ಲಿದ್ದಾರೆ, ಅದಕ್ಕೆ ಅವರು ಈ ಥರ ಎಲ್ಲ ಇದ್ದಾರೆ ಅಂತ ಹೇಳಿ ಅಂದ್ಕೊತಾರೆ. ಎಷ್ಟೇ ಅಂದ್ಕೊಂಡ್ರು ನೋಡಿ, ಈ ಥರ ನಾನು ನನಗೆ ಕಷ್ಟನಪ್ಪ, ನಾನೆಲ್ಲ ಇದೆಲ್ಲ ಮಾಡಬೇಕಾ ಅಂತ ಹೇಳಿ ಅಂದ್ಕೊಂಡಿರ ಈ ಥರ ಮಾಡೋದ್ರಿಂದನೇ ನಾನು ಎಲ್ಲರ ಮುಂದೆನೂ ಎಲ್ಲರಿಗಿಂತ ಚೆನ್ನಾಗೇ ಕಾಣೋಕ್ಕೆ ಆಗೋದು. ಅದಕ್ಕೋಸ್ಕರನೇ ಈ ಥರ ಎಲ್ಲ ಕಷ್ಟಪಡಬೇಕಾಗತ್ತೆ. ಅವರು ಎಷ್ಟೇ ಕೆಲಸದಲ್ಲಿದ್ದರು, ಎಷ್ಟೇ ಇದು ಮಾಡಿದ್ರು, ನಮಗಿಷ್ಟ ಬಂದಿದ್ದು ತಗೊಳ್ಳೋಕ್ಕೆ, ನಮಗಿಷ್ಟ ಬಂದಿದ್ದ ಥರ ಇರೋಕ್ಕೆ ನಾವೂ ಸಂಪಾದನೆ ಮಾಡಲೇಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ಕಾಣಿಸ್ಕೋಬೇಕು ಅಂದರೆ ನಾವು ಆ ಥರ ಕಷ್ಟಪಡಲೇಬೇಕಾಗತ್ತೆ. ಆ ಥರ ನನ್ನ ಅನಿಸಿಕೆ. ಎಷ್ಟೇ ಗಂಡಸ್ರಿಗೆ ವೆಯ್ಟ್ ಮಾಡಿ ಅವ್ರು ತಗೊಡ್ತಾರೆ ಅಂತ ವೆಯ್ಟ್ ಮಾಡಿದ್ರೂ ನಮ್ಗೆ ಬೇಕಾಗಿರೋದು ಬೇಕು ಅಂದರೆ ನಾವು ಕಷ್ಟಪಡಲೇಬೇಕು.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಇನ್ನೇನು 2 o'clock ಆಗಿದೆ. ಆವಾಗಲೇ 1:10ಗೆ ಆನ್ ಮಾಡಿದೆ, ಇವಾಗ 2 o'clock ಆಗಿದೆ. ನೋಡಿ, ಇವಾಗ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದ್ದಾಗೋಯಿತು. ಇದು ಬಂದ್ಬಿಟ್ಟು ನೋಡಿ ಮೇಲ್ಗಡೆ ಬೊಬ್ಬು ಇಡೋಕ್ಕೆ ಹೇಳಿದರು. ಅದು ಜಾಯಿಂಟ್ ಮಾಡಿ ಮುಂದ್ಗಡೆ ಇದೆಲ್ಲ ಜಾಯಿಂಟ್ ಮಾಡಿ ಆಗದೆ ಇನ್ನೇನು ಮಾಡೋದು. ಈ ಥರ ಇದೆ ನೋಡಿ. ಇದು ಬೋಟ್ ನೆಕ್ಕು ಮತ್ತು ಡ್ರಾಪ್ ಶೇಪಲ್ಲಿ ಈ ಥರ. ಇನ್ನೂ ಇಲ್ಲಿ ಬೀಡ್ಸು ಆ ಥರ ಹೊಲಿಬೇಕು. ಮತ್ತು ಫ್ರಂಟ್ ಹುಕ್ಸು. ಇನ್ನು ಲೇಸ್ ಏನೂ ಹಾಕಿಲ್ಲ, ಅವರೇನು ಹೇಳಿಲ್ಲ, ಅದಕ್ಕೋಸ್ಕರನೇ ಈ ಥರ ಇದೇ ಥರ ಇಷ್ಟು ಮಾತ್ರನೇ ಬಿಟ್ಟಿದ್ದೆ. ನೋಡಿ, ಡ್ರಾಪ್ ಶೇಪು ಇದು ಎಲ್ಲನೂ ಈ ಥರ ಸ್ಟಿಚ್ ಮಾಡಿದೆ. ಇನ್ನೇನು ಆಯಿತು, ಇನ್ನು ಹೋಗಿ ಮಲ್ಕೊಳ್ಳೋಣ. ನೆನ್ನೆನೂ 2:30 ಆ ಥರ ಆಗೋಯ್ತು, ಇವತ್ತು 2 o'clock ಕಣ್ಣು ಎಳೀತಾ ಐತೆ. ಹೋಗಿ ಮಲ್ಕೊಳ್ಳೋಣ, ಮತ್ತು ಬೆಳಗ್ಗೆ ಎಷ್ಟಾದರೆ ಅಷ್ಟು ಮಾಡೋದು, ಇನ್ನೇನು ಮಾಡೋದು ಫ್ರೆಂಡ್ಸ್. ಬನ್ನಿ ಹೋಗಿ ಮಲ್ಕೊಳ್ಳೋಣ. ಎಲ್ಲರಿಗೂ good night and good morning ಎರಡು ಹೇಳ್ತಾ ಇದ್ದೀನಿ. ಇನ್ನೇನು 2 o'clock ಆಗ್ತಾಯಿದೆ ನೋಡಿ. ಎಲ್ಲರೂ ಎದ್ದು ಕೆಲಸಗಳು ಮಾಡ್ಕೊಳ್ಳೋ ಟೈಮಲ್ಲಿ ನಾನು ಮಲ್ಕೊಳ್ಳೋಕೆ ಹೋಗ್ತಾಯಿದ್ದೀನಿ.
ಈ ಸೊಳ್ಳೆ ಕಾಟಕ್ಕೆ ಕಾಲಿಗೆಲ್ಲ ಕವರ್ ಹಾಕ್ಕೊತೀನಿ. ಸಾಕ್ಸ್ ಹಾಕ್ಕೊಂಡ್ರೆ ಅದ್ರ ಮೇಲೇ ಚುಚ್ಚಿಬಿಡ್ತವೆ, ಕವರ್ ಹಾಕ್ಕೊಂಡ್ರೆ ಕಚ್ಚೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ. ಬನ್ನಿ ಫ್ರೆಂಡ್ಸ್, ಇವಾಗ ಮಲ್ಕೊಂಬಿಡ್ತೀನಿ ನೋಡಿ, ಕಣ್ಣೆಲ್ಲ ಮುಚ್ಕೊಂಡು ಹೋಗ್ತಾ ಇದ್ದಾವೆ. ಓಕೆ, ಗುಡ್ ನೈಟ್. ಈ ವ್ಲಾಗ್ನ ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಬೆಳಿಗ್ಗೆ ಏನೆಲ್ಲ ಆಯಿತು ಏನು ಹೇಗೆ ಅಂತ ಎಲ್ಲ ತೋರಿಸ್ತೀನಿ, ಹಾಗೆ ನೋಡ್ತಾಯಿರಿ.